ಬಡ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ನನ್ನಿಂದಾಗುವಂತಹ ಕಿಂಚಿತ್ತಾದರೂ ಸೇವೆ ಮಾಡಲು ನಾನು ಸದಾ ಸಿದ್ಧನಿದ್ದೇನೆ ಎಂದು ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಉಪೇಂದ್ರ ಪೈ ಅವರು ತಿಳಿಸಿದರು. ಅವರು ಕಳೆದ ಹಲವಾರು ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ, ಕ್ರೀಡಾ ಸಾಮಗ್ರಿ, ಪ್ರತಿಭಾ ಪುರಸ್ಕಾರ ಹಾಗೂ ಫೈಲ್ಗಳನ್ನು ವಿತರಿಸುತ್ತಾ ಬಂದಿದ್ದಾರೆ. ಉಪೇಂದ್ರ ಪೈ ಸೇವಾ ಟ್ರಸ್ಟ್ನವರಿಂದ ಈ ಬಾರಿಯೂ ಕೂಡ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪಠ್ಯ ಪುಸ್ತಕ, ಕ್ರೀಡಾ ಸಾಮಗ್ರಿ, ಫೈಲ್ ಹಾಗೂ ಪ್ರತಿಭಾ ಪುರಸ್ಕಾರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಉಪೇಂದ್ರ ಪೈ ಅವರು, ಬಡ ಮಕ್ಕಳಿಗೆ ನಾನು ಕಿಂಚಿತ್ತಾದರೂ ಸಹಾಯ ಮಾಡಬೇಕೆನ್ನುವ ಉದ್ದೇಶದಿಂದ ಪ್ರತಿ ವರ್ಷವೂ ಕೂಡ ಪಠ್ಯ ಪುಸ್ತಕ, ಪ್ರತಿಭಾ ಪುರಸ್ಕಾರ, ಕ್ರೀಡಾ ಸಾಮಗ್ರಿ, ಫೈಲ್ ಸೇರಿದಂತೆ ಅವರ ಆರೋಗ್ಯ ಸೇವೆಯನ್ನು ಕೂಡ ಮಾಡುತ್ತಿದ್ದೇನೆ. ಯಾವ ವಿದ್ಯಾರ್ಥಿಗಾದರೂ ಈ ಸೇವೆ ಬಯಸಿದ್ದರೆ ನನಗೆ ನೇರವಾಗಿ ಇಲ್ಲವೇ ಶಿಕ್ಷಕರ ಮೂಲಕವಾದರೂ ಸಂಪರ್ಕಿಸಬಹುದು ಎಂದರು.
ನಮ್ಮ ಕಾರ್ಯಕ್ರಮ ಆಗಬೇಕು ಅಂತಕ್ಕಂಥಕ್ಕೆ ನಿಮ್ಮ ಕ್ಲಾಸ್ ಇದೆ, ಮ್ಯಾಥ್ಸು ಗಿತ್ಸು, ಆ ಕ್ಲಾಸಲ್ಲಿ ಈಗಾಗಲೇ ನೀವು ಕ್ಲಾಸ್ ಪ್ರಾರಂಭ ಆಗೋದ್ರಿಂದ ಆ ಕಡೆಗೆ ಲಕ್ಷ್ಯ ಗಮನ ಕೊಡ್ತಾ ಇದ್ದೀರಿ. ಹಾಗಾಗಿ ನಿಮ್ಮ ಶಿಕ್ಷಣಕ್ಕೆ ಬೇಕಾದಂಥ, ನಾನು ಪ್ರತಿ ವರ್ಷ ಕೂಡ ಹೇಳ್ತೇನೆ, ಯಾವ ವಿದ್ಯಾರ್ಥಿನಿಗೆ ಶಿಕ್ಷಣದ ಅವಶ್ಯಕತೆಗೆ ಏನು ಬೇಕು, ಏನು ಕೊರತೆ ಇದೆ, ಅದು ನನಗೆ ಭೇಟಿಯಾಗಲಿಕ್ಕೆ ಅಡ್ಡಿಲ್ಲ. ನೀವು 8th 9th 10th ಮಕ್ಕಳಿಗೆ, 10th pass ಆದಂಥವ್ರಿಗೆ ಈಗ ನಾವು ಸುಮಾರು ನಮ್ಮ ಹತ್ರ ನೇರವಾಗಿ ಬಂದಂಥ ಮಕ್ಕಳಿಗೆ ಸುಮಾರು 300 ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ ಈಗಾಗಲೇ ಕೊಟ್ಟಿದ್ದೇವೆ, ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದೇವೆ. ಆದರೂ ಕೂಡ PUCಗೆ ಅಡ್ಮಿಷನ್ ಆಗತಕ್ಕಂಥ ಮತ್ತೆ ಯಾರು ವಿದ್ಯಾರ್ಥಿಗಳಿದ್ದರೆ ಭೇಟಿಯಾಗ್ಬೋದು, ನಿಮ್ಮ ಶಿಕ್ಷಣ ಸಂಸ್ಥೆಯಿಂದ ಕೊಡ್ಬೋದು, ಇಲ್ಲ ಆ ಕಡೆ ನಿಮ್ಮ ಏನು PU college ಇದೆ ಅಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ಗೆ ನೀವು ಭೇಟಿಯಾದರೂ ಕೂಡ ನನ್ನ ಮಾಹಿತಿಯನ್ನು ಕೊಡ್ತಾರೆ. ಅಲ್ಲೂ ಕೂಡ ಅವಶ್ಯಕತೆ ಇದ್ದವ್ರು ಬಂದು ಸ್ಕಾಲರ್ಶಿಪ್ ಒಯ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಉದ್ದೇಶ ಒಂದೇ, ಪ್ರತಿಯೊಬ್ಬರಿಗೂ ಶಿಕ್ಷಣ ಸಿಗಬೇಕನ್ನೋದು. ಶಿಕ್ಷಣದಲ್ಲಿ ಯಾರೂ ಕೂಡ ವಂಚಿತರಾಗಬಾರ್ದು. ಶಿಕ್ಷಣವನ್ನು ಕಲಿಯೋದು ಕೇವಲ ಉದ್ಯೋಗಕ್ಕೆ, ನೌಕರಿ ಮಾಡಲಿಕ್ಕೆ ಒಂದೇ ಅಂತಲ್ಲ. ಶಿಕ್ಷಣ ನಮಗೆ ಜ್ಞಾನವನ್ನು ನೀಡತಕ್ಕಂಥ ಒಂದು ಕೇಂದ್ರ. ಅದರಲ್ಲೂ ಶಿರಸಿಯಲ್ಲಿ ಮಾರಿಕಾಂಬ ಹೈಸ್ಕೂಲ್ ಅಂತಂದರೆ ಬಹುಶಃ ಸರಸ್ವತಿನ ನೆಲೆಸಿರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ಇಷ್ಟೊಂದು ಮಕ್ಕಳ ಸಂಖ್ಯೆ ಇವತ್ತು ನಾವು ನೋಡಿದಾಗ ಗುರುಗಳು ಹೇಳ್ತಾರೆ 1600 1700 ಮಕ್ಕಳು, ಬಹುಶಃ ಇನ್ನೂ ತೊಗೊಂಡ್ರೆ ಇನ್ನೊಂದು 500 ಮಕ್ಕಳು ಮತ್ತೆ ಅಡ್ಮಿಷನ್ ಮಾಡೋದಾಗಿದ್ರೆ ಉಳಿದೆಲ್ಲ ಕೊರತೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿದ್ದರಿಂದ ನಿಭಾಯಿಸೋದು ಸಮಸ್ಯೆ ಆಗೋದ್ರಿಂದ ಬಹುಶಃ ಸುಮಾರು 2000 ಹತ್ತತ್ರ ಮಕ್ಕಳು ಇವತ್ತಿಲ್ಲಿ ಕಲಿತಾ ಇದ್ರಿ. ನಿಮಗೆಲ್ಲ ಒಳ್ಳೆ ಭವಿಷ್ಯ ಸಿಗಲಿ. ಗುರುಗಳ ಆಶೀರ್ವಾದ ನಿಮಗೆ ಯಾವತ್ತೂ ಇದೆ, ಮಾರಿಕಾಂಬ ಆಶೀರ್ವಾದ ಅಂತೂ.
ಈ ಸಂದರ್ಭದಲ್ಲಿ ಶಾಲೆಯ ಉಪ ಪ್ರಾಂಶುಪಾಲರಾದ ರಾಜೇಶ್ ನಾಯ್ಕ್ ಇತರರಿದ್ದರು. ಜೊತೆಗೆ ಮಿಮಿಕ್ರಿ ಮಂಜು ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದರು.
ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ ಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed, pillows, foam bed, cotton bed, pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch, ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ 15 ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ 7022409064. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುವುದು. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಇಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 7022409064.